ಈ ಸುವರ್ಣಸೌಧ ಸುತ್ತ ಬರೀ ಒತ್ತಗಾಡಿಗಳು ಅದಾವ. ಅವ್ರಿಗೆ ಲಾಭ ಆಗಲಿ, ಅವ್ರು ದುಡಿತಾರೆ ಬ್ಯಾಡ ಅನ್ನೋದಿಲ್ಲ. ಆದರೆ ಈ ಸಾರ್ವಜನಿಕರ ತೆರಿಗೆ ಹಣ ಏನಂತಾರೆ ಮೋಜು ಮಸ್ತಿಗೆ ಆತು, ಕರ್ದಂಟ ಅಂಗಡಿ ಅವ್ರ ಲಾಭ ಆತು, ದೊಡ್ಡ ದೊಡ್ಡ ಹೋಟೆಲ್ದವ್ರಿಗೆ ಲಾಭ ಆತು.
ಜಾತ್ರೆ
ಹೋಟೆಲ್ಗೆ ಹೆಂಗೆ ಲಾಭ ಆತತ್ ನೀವು ಕೇಳ್ಬೋದು. ಇವತ್ತು ದೊಡ್ಡ ದೊಡ್ಡವ್ರು ಲಾಡ್ಜಿಂಗ್ಗಳು ಅದಾವ. ಒಂದು ರೂಮಿಗೆ ಅಲ್ಲೇ 10,000ದಿಂದ 15,000 ರೂಪಾಯಿ ಬಾಡಿಗೆ ಅದಾವೆ, ಕೆಲವು 8,000 ರೂಪಾಯಿ ಅದಾವೆ. ಅದಕ್ಕೆ ಅವ್ರೇನು 7 ಕೋಟಿ 83 ಲಕ್ಷ ಆಗೈತಿ ಬರೀ ಹೋದ ವರ್ಷದ ಲಾಡ್ಜಿಂಗ್ ಬಾಡಿಗೆ. ಅದಕ್ಕೆ ಅವ್ರು ಅತ್ತಾರು. ಅದಕ್ಕೆ ಅವರಂತೂ ಅವ್ರ ತಮ್ಮ ಬಿಲ್ಡಿಂಗ್ ರೊಕ್ಕನ ತೆಗೆದು ಬಿಟ್ರಿ.
ಈ ಸಲ
ಈಗ ಅದನ್ನ ನೋಡಿ ಮತ್ತೆ ಈಗ ಕಟ್ಸಾಕ್ತಾರೆ.
ಮತ್ತೆ ಮುಂಗಾರು ಅಧಿವೇಶನ.
ಈಗ ಅದನ್ನ ನೋಡಿ ಮತ್ತೆ ರಾಜಕಾರಣಿಗಳು ಮತ್ತೆ ಲಾಡ್ಜಿಂಗ್ ಕಟ್ಟಾಕ್ತಾರೆ.
ಹಾ,
ಇಲ್ಲೇ ಒಂದು ಶಾಸಕರ ಭವನ ಕಟ್ಸೋದು ಕಟ್ಸಿದ್ರೆ ಅದು ಏನು ಉಳಿದಿಲ್ಲ.
ಇಲ್ಲ,
ಇಲ್ಲೇ MLAಗಳು ಇರ್ತಾರೋ, ಇಲ್ಲೇ ಅಧಿವೇಶನಕ್ಕೆ ಹೋಗ್ತಾರೋ. ಒಂದು ಕಿಲೋಮೀಟ್ರಿಗೆ 35 ರೂಪಾಯಿ ಭತ್ತ ತಗೋತಾರೆ ಇವರು. ಬೆಳಗಾವಿ ನಗರದಿಂದ ಸಾರ್ವಜನಿಕರು ಇದನ್ನ ಗಮನಿಸಬೇಕು. ಬೆಳಗಾವಿ ರಾಮದೇವಿ ಹೋಟೆಲ್ ಆಗಲಿ, ಸಂಕಮ್ ಹೋಟೆಲ್ ಆಗಲಿ, ಅಲ್ಲಿಂದ ಇಲ್ಲಿ ಬಂದ್ರೆ 2,500 ರೂಪಾಯಿ ಶಾಸಕರಿಗೆ ರೊಕ್ಕ ಕೊಡ್ತಾರೆ ಪ್ರಯಾಣ ಭತ್ಯೆ. 2,500 ರೂಪಾಯಿ ಶಾಸಕರಿಗೆ ಬೆಳಗಾವಿ ನಗರದಿಂದ ಸುವರ್ಣಸೌಧಕ್ಕೆ ಹೋಗಿ ಅಧಿವೇಶನದಲ್ಲಿ ಭಾಗವಹಿಸಕ್ಕೆ ಪ್ರಯಾಣ ಭತ್ಯೆ 2,500 ರೂಪಾಯಿ ಲೇಖಿ ಐತೆ ಅನ್ನತ್ತೆ. ಅದಕ್ಕೆ ಇದೇನಾತಂದ್ರೆ ಅಧಿವೇಶನದ ಲಾಭ ಯಾರಿಗೂ ಆಗಲಿಲ್ಲ. ಅಧಿಕಾರಿಗಳು ಉದ್ಧಾರ ಆದರು, ಲಾಡ್ಜಿಂಗ್ ಮಾಲಕರು ಉದ್ಧಾರ ಆದರು, ಹೋಟೆಲ್ದವ್ರು ಉದ್ಧಾರ ಆದರು, ಈ ಪೆಂಡಾಲ್ದವ್ರ
ಸರ್, ಈಗ ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡತ್ತೀರಿ ಏನೇನು ನಡೀತಾ ಇದೆ ಅಂತೇಳಿ. ಇಲ್ಲಿ ಸೋಷಿಯಲ್ ಮೀಡಿಯಾ ಯಾಕೆ ಬೆಂಬಲ ಮಾಡ್ಬೇಕಂದ್ರೆ ನಿರ್ಭೀತಿಯಿಂದ ವರದಿ ಮಾಡ್ತಾರೆ. ಇಲ್ಲಿ ಕಟ್ಟಿಂಗ್ ಪೀಸ್ ಇಲ್ಲ, ಕತ್ತರಿ ಇಲ್ಲ, ಯಾರು ತಿಂದಿಲ್ಲ ಬಿಟ್ಟಿಲ್ಲ.
ಲೈವ್ ಲೈವ್
ಆದ್ರೆ ನೀವೇನು ಮಾಡ್ತೀರಿ, ನಮ್ಮ ಮೇಲೆ ಆಪಾದನೆ ಮಾಡ್ತೀರಿ, ಸೈಯದ್ ಅವ್ರ ಮೇಲೆ ಆಪಾದನೆ ಮಾಡ್ತಾರೆ. ಸೈಯದ್ ಅವರು ಆನೆತ ಹೊಗಳು ಶ್ವಾನತ ಬೊಗಳು ಅವ್ರು ಅಂತಾರೆ. ನಾವು ಶ್ವಾನತ ಬೊಗಳಬಾರ್ದು ನಾವು ಅಂತೇವೆ. ಯಾಕಂದರೆ ಹಿರಿಯರಿದ್ದೇವೆ, ಸೀನಿಯರ್ ಇದ್ದೇವೆ, ಎಲ್ಲ ಗೊತ್ತಿದೆ. 18 ಕ್ಷೇತ್ರದ MLAಗಳ ಎಷ್ಟು ಆಸ್ತಿ ಮಾಡ್ರು, ಏನೇನು ಮಾಡ್ರು ಅನ್ನೋದು ನಮ್ಮ ಸೈಯದ್ ಅವ್ರು
ಅವ್ರು ತಮ್ಮ ಅಫಿಡವಿಟ್ದಾಗ ತೆಗೆದು ನೋಡ್ರಲ್ಲ, ನನ್ನ ಹೆಸರಲ್ಲೇ ಗಾಡಿ ಇಲ್ಲ ಅಂತ MLA, ನನ್ನ ಹೆಂಡತಿ ಹೆಸರಲ್ಲೇ 50 ಲಕ್ಷ 1 ಕೋಟಿ ಸಾಲ ಐತೆ ಅಂತ ಹೇಳ್ತಾನೆ.
ಜೋರ್ಲಿ ಹೇಳಿ ಸರ್,
ಕಾರ ಇಲ್ಲ ಅಂತಾನೆ ಪುಣ್ಯಾತ್ಮ MLA. ಇವತ್ತು 2-2 ಕೋಟಿ ರೂಪಾಯಿ ಕಾರ್ ತಂದ. ಮತ್ತು ಅದು ಮುಂದಿನ ಅಫಿಡವಿಟ್ದಾಗ ಮತ್ತು ಸಾಲನ ತೋರಿಸ್ತಾನೆ. ಇವು ನೂರಾರು ಕೋಟಿ ರೂಪಾಯಿ ಗಳಿಸಿದ ಕಮಿಷನ್ ದಂಧೆದ ರೊಕ್ಕ ಹೋತ ಎಲ್ಲಿ? ಎಲ್ಲ ಬೇನಾಮಿ ಆಸ್ತಿ. ಇವ್ರ ಆಸ್ತಿಗಳ ವೃದ್ಧಿ ಆಗತ್ತಾವ ವಿನಃ ಕ್ಷೇತ್ರಗಳ ಅಭಿವೃದ್ಧಿ ಆಗಕ್ಕೆ ತಯಾರಿಲ್ಲ. ಅದು ಕ್ಷೇತ್ರಗಳ ಅಭಿವೃದ್ಧಿ ಆಗೋದಿಲ್ಲ.
ಒಂದಲ್ಲ.
ಗಣದವ್ರು ಮಾಡಿ ಸರ್.
ಈಗ ಏನಾಗಿದೆ ಅಂದ್ರೆ ಈ ದೇಶದಲ್ಲಿ ಇರ್ತಕ್ಕಂಥ ಮಾಜಿ MPಗಳು, ಹಾಜಿ MPಗಳು, ಎಲ್ಲ ಮಾಜಿ ಸಚಿವರು, ಹಾಲಿ ಸಚಿವರು, ಹಾಲಿ ಶಾಸಕರು, ಮಾಜಿ ಶಾಸಕರು, ಇವರ ಆಸ್ತಿಗಳನ್ನ ಜಪ್ತ್ ಮಾಡ್ಬೇಕು. ಜಗತ್ತಿನ ಸಂಪತ್ತೆಲ್ಲ ಇವ್ರ ಮನ್ಯಾಗ ಬಿದ್ದೈತಿ. ಎಲ್ಲಿ ಐತಪ್ಪ ಸಂಪತ್ತಂದ್ರೆ ರಾಜಕಾರಣಿಗಳ ಮನೆಯಲ್ಲಿ ಐತಿ. ಇವ್ರ ಮನೆಗಳೆಲ್ಲ ಜಪ್ತ್ ಮಾಡಿ ಸಾವಿರಾರು ಕೋಟಿ ಗಂಟ್ಲೆ ಆಸ್ತಿ ಐತಿ, ಅದನ್ನೆಲ್ಲ ಜಪ್ತ್ ಮಾಡಿ ಸರ್ಕಾರ ಕಬ್ಜಾ ತಗೋಬೇಕು. ಈ ದೇಶದಾಗ ಯಾರು GST ಕಟ್ಟೋ ಅವಶ್ಯಕತೆ ಇಲ್ಲ. ಬಡ ಹೋಟೆಲ್ಗೆ ಹೋಗಿ ಚಹಾ ಕುಡಿದ್ರಲ್ಲಿ ಟ್ಯಾಕ್ಸ್ ಕಟ್ಟು
ಈಗ ರಾಜಕಾರಣಿಗಳಂತೆ ರಾಜಕಾರಣಿಕಿಂತ ಅಧಿಕಾರಿಗಳ ಆಸ್ತಿ ಹೆಚ್ಚು ಮಾಡಿದ್ದಾರೆ,
ಎಲ್ಲ.
ಇಬ್ಬರು
ಅಧಿಕಾರಿಗಳು ಹೆಚ್ಚು ಮಾಡಿದ್ದಾರೆ. ಅಧಿಕಾರಿಗಳ ಭ್ರಷ್ಟತನದಿಂದ ಕೆಲವೊಂದು MLC ನಿನ್ನೆ ಮಾತಾಡಿ ಸರ್, ಸಯ್ಯದ್ ಸರ್, ನಿನ್ನೆ ಒಬ್ಬ MLCಗೆ ಒಬ್ಬ ಅಧಿಕಾರಿ ಲಂಚ ಕೇಳಿದ ಅಂತ ಓಪನ್ ಆಗಿ ಅವ್ರು ಹೇಳಿದ್ರು.
ಹೌದು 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 ಹೌದು, ಸದನದಾಗ ಚರ್ಚೆ ಆಗೈತೆ.
ಅಂದ್ರ ಅಧಿಕಾರಿಗಳು ಇಷ್ಟು ಭ್ರಷ್ಟಿದ್ದಾರೆ, ನೀವು ಒಬ್ಬ ಶಾಸಕರೇನೆ ಡೈರೆಕ್ಟಾಗಿ ನೀವು ಲಂಚ ಕೇಳ್ತಂದ್ರೆ ನೀವು ಎಷ್ಟು ಪರಮ ಭ್ರಷ್ಟರು.
ಡೈರೆಕ್ಟ್
ಒಳ್ಳೇದು. ಇನ್ನು MLAಗಳು ಮತ್ತು MLCಗಳು ಕೇಳ್ತೇವೆ, ರೈತರ ಬಗ್ಗೆ ಎಷ್ಟು ಚರ್ಚೆ ಮಾಡ್ರಿ ನೀವು?
3300 ಕೊಡಲಿಕ್ಕೆ ಹಿಂದೆ ಮುಂದೆ ಮಾಡಿರಿ. ಅಲ್ಲಿ central government FRP date fix ಮಾಡತ್ತಿಲ್ಲ. ನಂತರ ಕೇಂದ್ರ ಸಮಿತಿ ಒಂದು ವರದಿ ಮಾಡಿ ಸರ್, 31 ರೂಪಾಯಿ ನೀವು 7 ವರ್ಷದಿಂದ ಸಕ್ಕರೆ ರೇಟ್ ಇಟ್ರಿ, 41 ರೂಪಾಯಿ ಕೊಡಂತಿದೆ. ಇಥನಾಲ್ ಬಗ್ಗೆ ಹಂಚಿಕೆಯಲ್ಲಿ ಮೋಸ ಇದೆ ಕೇಂದ್ರ ಸರ್ಕಾರದ್ದು. ನಂತರ ಭೋಜನ ಬಗ್ಗೆ ಇದೆ, ನಂತರ ರಾಜ್ಯ ಸರ್ಕಾರದ ಇದೆ. ಕಟಾವು ನರೇಗಾದಲ್ಲಿ ಯಾಕೆ ಹಾಕಬಾರ್ದು? ಕಟಾವದಲ್ಲಿ ನರೇಗಾ ಹಾಕಿ ಅಂತಂದ್ರೆ ಒಂದು ಟನ್ನಿಗೆ 150ರಿಂದ 300 ರೂಪಾಯಿ ಇರ್ತದೆ. ಆ ಒಂದು 300 ರೂಪಾಯಿ ರೈತ ಉಳಿತಿತ್ತಲ್ಲ. ನರೇಗಾವನ್ನ ಅದು ಕೂಲಿ ಕಾರ್ಮಿಕರ ಬರ್ತಾರೆ, ಅದನ್ನ ಹಾಕ್ಲಿಕ್ಕೆ ಚರ್ಚೆ ಇಲ್ಲ ಇವ್ರದ್ದು. ನಂತರ ವಾಹತುಕ ಅದು ಎಕ್ಸ್ ಗೇಟ್ ಮತ್ತು ಎಕ್ಸ್ ಫೀಲ್ಡ್ ಅಂತಿದೆ, ಅಲ್ಲಿ ಸಹಿತ ನೀವು ಮೋಸ ಮಾಡ್ತಾ ಇದ್ದೀರಿ. ಅಂದರೆ ಯಾರ ಲಾಭ? ಮತ್ತೊಂದು ಸರ್, ಈಗ ರಾಜ್ಯದಲ್ಲಿ 34 ಸಕ್ಕರೆ ಫ್ಯಾಕ್ಟ್ರಿ ಹೊಸ ಲೈಸೆನ್ಸ್ ಹಾಕಿದಾರಂತೆ, ಬೆಳಗಾವಿಯಲ್ಲಿ 4 ಅಂತ. ಇಷ್ಟು ಲಾಸ್ ಇದ್ರೆ ನೀವು ಸಕ್ಕರೆ ಫ್ಯಾಕ್ಟ್ರಿ ಯಾಕೆ ಹಾಕ್ತಿದ್ರಿ? ಒಂದೇದು, ರೈತರ ಬಗ್ಗೆ ನೀವು ಮೊಸಳೆ ಕಣ್ಣೀರು ಯಾಕೆ? ರೈತರ ಬಗ್ಗೆ ಚರ್ಚೆ ಮಾಡಲಿಲ್ಲ ನೀವು, ಕಾರ್ಮಿಕರ ಬಗ್ಗೆ ಚರ್ಚೆ ಮಾಡಲಿಲ್ಲ, ದಿನಗೂಲಿ ಬಗ್ಗೆ ಮಾಡಲಿಲ್ಲ. ನಾನು ಧಾರವಾಡದಲ್ಲಿ ನಿರುದ್ಯೋಗಿಗಳು ಹೋರಾಟ ಮಾಡಿದ್ರು, ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರಿ. ಅಂದರೆ ಸರ್ಕಾರ ಸಂಪೂರ್ಣ ವಿಫಲ ಆಗಿದೆ. ಯಾವ ಯೋಜನೆ ನೀವು ಕರೆಕ್ಟಾಗಿ ಮಾಡಿದ್ರಿ? ಶಕ್ತಿ ಯೋಜನೆ ವಿಫಲ ಆಯಿತು. ಅದರ ನಂತರ ಒಬ್ಬ ನಿನ್ನೆ ಸರ್ ಸೈಯದ್ ಸರ್ ಮದುವೆ ಆಗ್ತಾ ಇಲ್ಲ ಅನ್ನೋ ಒಂದು ದೊಡ್ಡ ದೊಡ್ಡ ಸಾಮಾಜಿಕ ಪಿಡುಗಿದೆ. ಅದಕ್ಕೆ ಭ್ರೂಣ ಲಿಂಗ ಹತ್ಯೆ ತಡೆದ್ರೆ ಕೆಲವೊಂದು ಸಮಸ್ಯೆಗಳನ್ನು ಬಗೆಹರ್ತಾವೆ. ಇದ್ರ ಬಗ್ಗೆ ನೇತೃತ್ವ ಆಗ್ಬೇಕು, ಜಿಲ್ಲಾಧಿಕಾರಿ ನೇತೃತ್ವ ಒಂದು ಕಮಿಟಿ ಆಗ್ಬೇಕು ಅಂತ ನಾವು ಹೇಳಿದ್ದೇವೆ. ನಂತರ ನಾವು ಸೋಷಿಯಲ್ ಮೀಡಿಯಾದವರು ಸ್ವತಂತ್ರ ಇದ್ದೇವೆ, ಇದ್ರ ಬಗ್ಗೆ ಹೇಳಿದ್ದಾರೆ ಈಗಾಗಲೇ. ಇನ್ನು ಮುಂದೊಂದು ದಿನಗಳಲ್ಲಿ ನಾವು ಎಷ್ಟು ಕ್ಷೇತ್ರನ ಸೋಲಿಸ್ತೇವೆ, ಎಷ್ಟು ಕ್ಷೇತ್ರನ ಗೆಲ್ಲಿಸ್ತೇವೆ ನೇರವಾಗಿ ಹೇಳ್ತೇವೆ. ಅದಕ್ಕೆ ನಮ್ಗೆ ಬೆಂಬಲವನ್ನು ಕೊಡ್ರಿ ಸರ್. ಸೈಯದ್ ಸರ್, ಮುಗಿಸೋಕ್ಕಿಂತ ಮೊದಲು ನಿಮ್ದು ಏನಾದರೂ ವಿಶೇಷ ಇತ್ತಂದರೆ, ಯಾಕಂದ್ರೆ
ಏನೂ ಇಲ್ಲ. ಈಗ ಉತ್ತರ ಕರ್ನಾಟಕದಾಗ ನಾವೇನು 3 ಮಂದಿ ಕೂಡೇವಿ, ಇದರ ಪ್ರಕಾರ ಪ್ರತಿ ಜಿಲ್ಲಾದಿಂದ ಎಷ್ಟು ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ ಅದರಿ, ಎಲ್ಲರೂ ಕೂಡ್ಕೊಂಡು ಒಂದು ಮೀಟಿಂಗ್ ಮಾಡೋಣ. ಮೀಟಿಂಗ್ ಮಾಡ್ಕೊಂಡು ಒಂದು ಶಕ್ತಿ ತಯಾರು ಮಾಡೋಣ. 28ಕ್ಕೆ ಇವ್ರದ್ದೆಲ್ಲ ಠೇವಣಿ ನಷ್ಟ ಮಾಡಿ ಹೊಸ ಹುಡುಗರು ತರೋಣ, ಅವ್ರಿಗೆ ಬುದ್ಧಿ ಕಲ್ಸುನು. ಈ ರೀತಿ ಸರ್ಕಾರ ನಡೆಸ್ರಿ, ಈ ರೀತಿ ಶಾಸಕ ಅದಾನ, ಈ ರೀತಿ ಮನುಷ್ಯ ಅದಾನಂತೆ. ಇವ್ರನ್ನ ಹೆಂಗೆ ಬಿಟ್ರಿ, ಇವ್ರ man power, money power, muscle power ಮಾಡ್ಕೊಂಡು ಅಪಾರವಾದ ಆಸ್ತಿ ಮಾಡ್ಕೊಂಡು ನಮ್ಮನ್ನು ಹಾಳಾಕತ್ತಾರ. 2000 ರೂಪಾಯಿ ತೊಗೊಳೋದು ಮಾತ್ರ ಬಿಡ್ರಿ, 1000 ರೂಪಾಯಿ ತೊಗೊಳೋದು ಬೇಡ್ರಿ, ಶರೆ ತೊಗೊಳೋದು ಬೇಡ್ರಿ. ಅವ್ರು ಏನು ಮಾರ್ಗದಿಂದ ನಿಮಗೆ ಆಶಯ ಆಮಿಷ ಹಚ್ತಾರ, ಇವನ್ನೆಲ್ಲ ಬಿಟ್ಟು ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ತರೋಣ. ಆಸಾಮ ಗಣಪರಿಷತ್ ಪ್ರಫುಲ್ ಕುಮಾರ್ ಮಹಾಂತ ಹಿಂಗೆ ಕುತ್ಕೊಂಡು ಕುತ್ಕೊಂಡು ನನ್ನ ಪಕ್ಷ ಕಟ್ಟಿದ್ದ. BE engineering final year ಇದ್ದಾವ. ಯಾಕೆ ನಾವು ರಾಜಕಾರಣದಾಗ ಸೇರಬಾರ್ದು ಅಂತೇಳಿ ಕುತ್ಕೊಂಡು ಎಲ್ಲರೂ ಮೀಟಿಂಗ್ ಮಾಡ್ರಿ, ಎಲ್ಲರೂ ನಿಂತರು, ಎಲ್ಲರೂ ಆರಿಸಿ ಬಂದ್ರೆ ಸರ್ಕಾರನ ರಚನೆ ಮಾಡಿದವು. BE final year ಆಗಿರ್ಕಿಲ್ಲ ಹುಡುಗರು ಎಲ್ಲರೂ ಕೂಡಿ. ಹಂಗೆ ಒಂದು ಕರ್ನಾಟಕದಾಗ ಒಂದು ಕ್ರಾಂತಿ ಮಣ್ಣು ಗಡದವ್ರು ಅದ್ರ ಬಗ್ಗೆ ಹೇಳ್ಬಿಡ್ರಿ.
ಜಾಗೃತಿ ಆಗಬೇಕು. ನೀವು ಜಾಗೃತಿಯಾಗಿ ಸೋಷಿಯಲ್ ಮೀಡಿಯಾವನ್ನು ಸಂಪೂರ್ಣವಾಗಿ ಉಪಯೋಗ ಮಾಡ್ಕೊಂಡು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು.
ಈ ಏನು ಶಾಸಕರಲ್ಲಿದ್ದಾರೆ, ಇವ್ರು ಏನು ಕೆಲಸ ಮಾಡ್ತಾರೆ ಅನ್ನೋದು ಸಾರ್ವಜನಿಕವಾಗಿ ಎಲ್ಲ ಕ್ಷೇತ್ರಗಳಲ್ಲಿ ತಿಳಿಸಿಕೊಡ್ಬೇಕು. ಅಂದಾಗ ಮಾತ್ರ ಇಲ್ಲೇ ಒಳ್ಳೆಯ ಇದಾಗಕ್ಕೆ ಸಾಧ್ಯತೆ. ಇಲ್ಲದ್ರೆ ಇವ್ರು ಏನು ಮಾಡ್ತಾರಪ್ಪ ಅಂದ್ರೆ, ಇವತ್ತು ನಾ MLA, ನಾ ಆದ್ಗಳು ನನ್ನ ಮಗ, ನನ್ನ ಮಗ ಆದ್ಗಳು ನನ್ನ ಹೆಂಡತಿ, ಒಂದೊಂದು ಕುಟುಂಬಕ್ಕೆಲ್ಲ ಬರ್ಕೊಟ್ಬಿಟ್ಟೈತಿ. ಈಗ ನೀವೇನು MLA ಆಗೋರು ಯುವಕರೆಲ್ಲ ವಿಚಾರ ಮಾಡಬೇಕು. ನೀವು ಬಂದು ಸುವರ್ಣಸೌಧದಲ್ಲಿ ವಿಧಾನಸೌಧದಲ್ಲಿ ಕುಂಡ್ರಬೇಕಂತೇಳಿ ನಮ್ಮ ಮೂರು ಜನರ ಆಸೆ, ಸೋಷಿಯಲ್ ಮೀಡಿಯಾ ಆಸೆ ಇದೆ ಅಂತೇಳಿ ತಮ್ಮಲ್ಲಿ ವಿನಂತಿ.
If you like this video, ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ N24 Kannada news ಟಿವಿಯನ್ನು ತಪ್ಪದೇ ಸಬ್ಸ್ಕ್ರೈಬ್.